ಓಂ ಶಾಂತಿ. ಎಲ್ಲರೂ ಕ್ಷೇಮವಾಗಿದ್ದೀರಾ? ನಿನ್ನೆ ಮುಂಜಾನೆ ಸುಮಾರು 3 ಗಂಟೆಗೆ ಒಂದು ದೊಡ್ಡ ಬಸ್ ಅಪಘಾತ ಸಂಭವಿಸಿದೆ. ಹೈದರಾಬಾದ್ನಿಂದ ಬೆಂಗಳೂರಿಗೆ ಹೋಗುತ್ತಿದ್ದ ಆ ಬಸ್ ಕೇವಲ ಅಸ್ಥಿಪಂಜರದಂತೆ ಉಳಿದಿದೆ. ಉಳಿದ ಭಾಗವೆಲ್ಲ ಸುಟ್ಟುಹೋಗಿದೆ. ಅದು ಎಸಿ ಕೋಚ್ ಸ್ಲೀಪರ್ ಖಾಸಗಿ ಬಸ್ ಆಗಿತ್ತು. ಸಾಮಾನ್ಯವಾಗಿ ಈ ರೀತಿ ಬಸ್ ಸುಟ್ಟಾಗ ಬಹುಶಃ ಅದು ಎಲೆಕ್ಟ್ರಿಕ್ ಬಸ್ ಆಗಿರಬಹುದು, ಏಕೆಂದರೆ ಅಂತಹ ಕೆಲವು ಬಸ್ಸುಗಳು ಸುಟ್ಟು ಹೋಗಿವೆ ಎಂದು ನಾವು ಭಾವಿಸುತ್ತೇವೆ. ಆದರೆ ಇದು ಹಾಗಿರಲಿಲ್ಲ. ಈ ರೀತಿಯ ಅಪಘಾತ ಸಂಭವಿಸಿ ಅದು ಸ್ಫೋಟಗೊಳ್ಳುತ್ತದೆ ಎಂದು ಆಶ್ಚರ್ಯ ಪಡುವಂತಹ ವಿಷಯ ನಡೆದಿದೆ. ಈಗ ವಿಮಾನಗಳು ಹೋಗುವಾಗ ಪಕ್ಷಿಯ ರೆಕ್ಕೆ ಬಡಿದು ಸ್ಫೋಟಗೊಳ್ಳುತ್ತವೆ ಎಂದು ಹೇಳುತ್ತಾರೆ. ಅಷ್ಟು ಸಣ್ಣ ಕಾರಣಕ್ಕೆ ಅಷ್ಟು ದೊಡ್ಡ ಅಪಘಾತ ಆಗುತ್ತದೆ. ಅದೇ ರೀತಿ ಇಲ್ಲಿ ಕೂಡ ಒಂದು ಬೈಕೆ ಡಿಕ್ಕಿ ಹೊಡೆದು ಅದರ ಮೂಲಕ ಬಸ್ ಸ್ಫೋಟಗೊಂಡಿದೆ. ಪ್ರಸ್ತುತ ಅವರು ಏನು ಊಹಿಸುತ್ತಿದ್ದಾರೆಂದರೆ, ಆ ಬೈಕೆ ಡಿಕ್ಕಿ ಹೊಡೆದು ಬಸ್ಸು ಸುಮಾರು 200 ಮೀಟರ್ ದೂರದವರೆಗೆ ಎಳೆದುಕೊಂಡು ಹೋಗಿದೆ. ಅಷ್ಟು ವೇಗವಾಗಿ ಬಂದಿತ್ತು. ಸಾಮಾನ್ಯವಾಗಿ ಈ ರೀತಿಯ ಬಸ್ಸುಗಳು ವೇಗವಾಗಿ ಬರುತ್ತವೆ. ಖಾಸಗಿ ಬಸ್ಸುಗಳೆಂದರೆ ವೇಗವೇ. ಅದು ರಾಜ್ಯದಿಂದ ರಾಜ್ಯಕ್ಕೆ ದೂರದ ಪ್ರಯಾಣವಾದ್ದರಿಂದ ರಾತ್ರಿ ಪ್ರಯಾಣದಲ್ಲಿ ಭಯಂಕರ ವೇಗವಾಗಿ ಬರುತ್ತದೆ. ಅಷ್ಟು ವೇಗವಾಗಿ ಬರುತ್ತಿದ್ದಾಗ ಒಬ್ಬ ಬೈಕ್ ಸವಾರ ಬಹುಶಃ ಮದ್ಯಪಾನ ಮಾಡಿರಬಹುದು. ಸಿಸಿಟಿವಿ ದೃಶ್ಯಾವಳಿಗಳನ್ನು ನೋಡಿದಾಗ ಅವನು ಸ್ವಲ್ಪ ತೂಗಾಡುತ್ತಿದ್ದಾನೆ. ಅದು ಕೂಡ ಒಂದು ಕಾರಣ ಎಂದು ಹೇಳುತ್ತಾರೆ. ಅವನಿಗೆ ಡಿಕ್ಕಿ ಹೊಡೆದು ಆ ಬೈಕ್ ಬಸ್ನೊಳಗೆ, ಅಂದರೆ ಬಸ್ನ ಕೆಳಗೆ ಹೋಗಿದೆ. ಹಾಗೆ ಹೋಗಿ ಪೆಟ್ರೋಲ್ ಸೋರಿಕೆಯಾಗಿ ಆ ಘರ್ಷಣೆಯಿಂದ ಬೆಂಕಿ ಕಿಡಿ ಬಂದು ಸ್ಫೋಟಗೊಂಡಿರಬಹುದು ಎಂದು ಹೇಳುತ್ತಾರೆ. ಅದರ ನಂತರ ಆ ಬಸ್ನೊಳಗೆ 234 ಮೊಬೈಲ್ಗಳು ಇದ್ದವಂತೆ. 40 ಲಕ್ಷ ಮೌಲ್ಯದ ಮೊಬೈಲ್ಗಳು ಯಾರೋ ಫ್ಲಿಪ್ಕಾರ್ಟ್ ಮೂಲಕ ವಿತರಣೆ ಮಾಡಲು ಪಾರ್ಸಲ್ ಹಾಕಿ ಕಳುಹಿಸಿದ್ದಾರೆ. ಅವೆಲ್ಲವೂ ಒಟ್ಟಾಗಿ ಸ್ಫೋಟಗೊಂಡಿದ್ದು ಸಹ ಈ ಬೆಂಕಿಯು ಈ ಮಟ್ಟಿಗೆ ಭಯಂಕರವಾಗಲು ಒಂದು ಪ್ರಮುಖ ಕಾರಣವೆಂದು ಹೇಳುತ್ತಾರೆ. ಆದರೆ ಇದರಲ್ಲಿ ಒಂದು ಆಶ್ಚರ್ಯಕರ ವಿಷಯ ಏನೆಂದರೆ, ಎಸಿ ಕೋಚ್ ಬಸ್ಸುಗಳಲ್ಲಿ ತಪ್ಪಿಸಿಕೊಳ್ಳಲು ದಾರಿ ಇಲ್ಲದಂತೆಯೇ ಇರುತ್ತದೆ. ಇದಲ್ಲದೆ ಬಾಗಿಲು ತೆರೆಯಲು ಪ್ರಯತ್ನಿಸಿದಾಗ ಯಾವುದೋ ವೈರ್ ಅಥವಾ ಇನ್ನಾವುದೋ ತುಂಡಾಗಿ ಹೋಯಿತು. ಅದರಿಂದ ಅದನ್ನು ತೆರೆಯಲು ಸಾಧ್ಯವಾಗಲಿಲ್ಲ ಎಂದು ಹೇಳುತ್ತಾರೆ. ಆಗ ಅವರು ಕಿಟಕಿಗಳನ್ನು ಒಡೆದಿದ್ದಾರೆ. ಅದನ್ನು ಅಷ್ಟು ಸುಲಭವಾಗಿ ಒಡೆಯಲು ಸಾಧ್ಯವಿಲ್ಲ. ಯಾರೋ ಲ್ಯಾಪ್ಟಾಪ್ ಇಟ್ಟುಕೊಂಡು ಒಡೆದಿದ್ದಾರೆ ಎಂದು ಹೇಳುತ್ತಾರೆ. ಅನೇಕ ವಿಧಾನಗಳಿಂದ ಅದರಲ್ಲಿ ಸುಮಾರು 22 ಜನರು ತಪ್ಪಿಸಿಕೊಂಡಿದ್ದಾರೆ. ಅದು ನಿಜಕ್ಕೂ ಆಶ್ಚರ್ಯಕರವಾಗಿದೆ, ವಿಶೇಷವಾಗಿ ಮಹಿಳೆಯರು. ಏಕೆಂದರೆ ಸಾಮಾನ್ಯವಾಗಿ ಬಸ್ಸಿನ ಅಷ್ಟು ಎತ್ತರದಿಂದ ಹಾರುವುದನ್ನು ಸಾಮಾನ್ಯ ವಿಷಯವಲ್ಲ. ಚಿಕ್ಕ ಮಕ್ಕಳಿಗೆ ಕೂಡ ಅದು ಕಷ್ಟ, ದೊಡ್ಡವರಿಗೆ ತುಂಬಾ ತುಂಬಾ ಕಷ್ಟ. ಮಹಿಳೆಯರು ಸಹ ಹಾರಿದ್ದಾರೆ. ಆದರೆ ಪ್ರಾಣವನ್ನು ಉಳಿಸಿಕೊಳ್ಳಬೇಕು ಎಂಬ ಕಾರಣಕ್ಕಾಗಿ ಹಾರಿರಬೇಕು ಎಂದು ನಾನು ಭಾವಿಸುತ್ತೇನೆ. ಅವರಿಗೆ ಕಾಲು ಮುರಿತವಾಗಿ ಆಸ್ಪತ್ರೆಯಲ್ಲಿ ದಾಖಲಾಗಿದ್ದಾರೆ. ಇದರ ಜೊತೆಗೆ ಸುಮಾರು 20 ಜನರು ಒಳಗೆ ಮೃತಪಟ್ಟಿದ್ದಾರೆ ಎಂದು ಇಲ್ಲಿಯವರೆಗೆ ಹೇಳಿದ್ದಾರೆ. ಅದರಲ್ಲಿ ಚಾಲಕ ತಪ್ಪಿಸಿಕೊಂಡಿದ್ದಾನೆ. ಆ ಅಪಘಾತವಾದ ತಕ್ಷಣವೇ ಅವನು ಹೊರಗೆ ಹಾರಿದ್ದಾನೆ. ಅವನನ್ನು ಬಂಧಿಸಿದ್ದಾರೆ, ಏಕೆಂದರೆ ಅವರ ಕರ್ತವ್ಯ ಪ್ರಯಾಣಿಕರನ್ನು ರಕ್ಷಿಸುವುದಾಗಿದೆ.
ಅವರಿಗೆ ತುರ್ತು ನಿರ್ಗಮನ ದ್ವಾರ ಎಲ್ಲಿದೆ, ಅದನ್ನು ಹೇಗೆ ಒಡೆಯಬೇಕು ಎಂಬುದರ ಬಗ್ಗೆ ತಿಳಿದಿರುತ್ತದೆ. ಆದರೆ ಆ ಬಸ್ಸಿನಲ್ಲಿ ಅಂತಹ ವ್ಯವಸ್ಥೆಯೇ ಇರಲಿಲ್ಲ ಎಂದು ಹೇಳುತ್ತಾರೆ. ಏಕೆಂದರೆ ಅದು ಸಾಮಾನ್ಯ ವಾಹನವನ್ನು ಮಾಲೀಕನೇ ಅಕ್ರಮವಾಗಿ ಸ್ಲೀಪರ್ ಕೋಚ್ ಆಗಿ ಪರಿವರ್ತಿಸಿದ್ದಾನೆ. ಆದ್ದರಿಂದ ಅದಕ್ಕೆ ಬೇಕಾದ ಸೌಲಭ್ಯಗಳು ಇಲ್ಲ ಎಂದು ಹೇಳುತ್ತಾರೆ. ಇಷ್ಟು ಜನರು ಸಾವಿಗೀಡಾಗಲು ಇನ್ನೊಂದು ಪ್ರಮುಖ ಕಾರಣವೆಂದರೆ ಮುಂಜಾನೆ 3 ಗಂಟೆಗೆ ಎಲ್ಲರೂ ಗಾಢ ನಿದ್ರೆಯಲ್ಲಿ ಇರುತ್ತಾರೆ. ಆ ಸಮಯದಲ್ಲಿ ಅನೇಕ ಜನರು ಎದ್ದಾಗ ಬಸ್ ಈಗಾಗಲೇ ಉರಿಯುತ್ತಿತ್ತು. ಗಾಢ ನಿದ್ರೆಯಲ್ಲಿರುವಾಗ ತಮಗೆ ಏನಾಗುತ್ತಿದೆ ಎಂಬುದೇ ಅವರಿಗೆ ಅರ್ಥವಾಗಿರುವುದಿಲ್ಲ ಅಲ್ಲವೇ? ನಾವು ಎಲ್ಲಿದ್ದೇವೆ ಎಂದೂ ಕೂಡ ತಿಳಿದಿರುವುದಿಲ್ಲ. ಸುತ್ತಲೂ ಬೆಂಕಿ ಉರಿಯುತ್ತಿರುವುದು, ಜನರು ಕಿರುಚುತ್ತಿರುವುದು ಯಾವುದೋ ಕನಸು ಎಂದೂ ಕೂಡ ಅವರಿಗೆ ಅನಿಸಿರಬಹುದು. ಗರುಡ ಪುರಾಣದಲ್ಲಿ ಪಾಪ ಮಾಡಿದವರನ್ನು ಎಣ್ಣೆಯಲ್ಲಿ ಹಾಕಿ ತಳ್ಳುತ್ತಾರೆ ಎಂದು ಇರುತ್ತದೆ. ಮುಸ್ಲಿಂ ವಿಡಿಯೋಗಳಲ್ಲೂ ಆ ರೀತಿಯ ಅನೇಕ ವಿಡಿಯೋಗಳು ಬರುತ್ತವೆ. ಒಂದು ಹಗ್ಗದ ಮೇಲೆ ನಡೆಯುತ್ತಾರೆ, ಕಾಲು ಜಾರಿದರೆ ಕೆಳಗೆ ಸಂಪೂರ್ಣ ಬೆಂಕಿ ಇರುತ್ತದೆ, ಅದರೊಳಗೆ ಬೀಳುವಂತೆ. ಆ ರೀತಿಯ ಒಂದು ಅನುಭವ ಬಸ್ಸಿನೊಳಗೆ ಜೀವಂತವಾಗಿ ಸುಟ್ಟು ಹೋದವರಿಗೆ ಆಗಿರಬಹುದು. ಇದರಲ್ಲಿ ಅನೇಕ ನಿಯಮ ಉಲ್ಲಂಘನೆಗಳಿವೆ ಎಂದು ಹೇಳುತ್ತಾರೆ. ಒಂದು, ಈ ಬಸ್ಸು ಸೂಕ್ತ ಅನುಮತಿ ಇಲ್ಲದೆ ಸ್ಲೀಪರ್ ಕೋಚ್ ಆಗಿ ಬದಲಾಯಿಸಲ್ಪಟ್ಟಿದೆ. ಚಾಲಕ ಕೂಡ ಕೇವಲ 5ನೇ ತರಗತಿ ಓದಿದವನು 10ನೇ ತರಗತಿ ಓದಿರುವುದಾಗಿ ಹೇಳಿ ನಕಲಿ ಪರವಾನಗಿ ಪಡೆದಿದ್ದಾನೆ. ಈ ರೀತಿಯ ಹಲವು ವಿಷಯಗಳು ಅಪಘಾತವಾದ ಕಾರಣದಿಂದ ತಿಳಿದುಬರುತ್ತಿದೆ. ಖಂಡಿತವಾಗಿಯೂ ಅದೇ ಮಾಲೀಕನು ಇದೇ ರೀತಿ ಅನೇಕ ಬಸ್ಸುಗಳನ್ನು ಇಟ್ಟುಕೊಂಡಿರುತ್ತಾನೆ. ಈಗ ಅವನಿಗೆ ದೊಡ್ಡ ಸಮಸ್ಯೆಯಾಗಿದೆ. ಇದರ ಜೊತೆಗೆ ವಾಹನದಲ್ಲಿನ ಎಸಿ ಕೂಡ ಸ್ಫೋಟಗೊಂಡು ಬೆಂಕಿ ಇನ್ನಷ್ಟು ಹರಡಲು ಒಂದು ಪ್ರಮುಖ ಕಾರಣವಾಗಿದೆ. ಇದರಲ್ಲಿ ನಡೆಯುವ ಮರಣವು ಅನೇಕ ಕುಟುಂಬಗಳ ಜೀವನವನ್ನು ಬದಲಾಯಿಸುತ್ತದೆ ಅಲ್ಲವೇ? ಚೆನ್ನಾಗಿ ಸುಸ್ಥಿತಿಯಲ್ಲಿರುವವರು ಸಾಮಾನ್ಯವಾಗಿ ಎಸಿ ಕೋಚ್ ಬಸ್ನಲ್ಲಿ ಪ್ರಯಾಣಿಸುತ್ತಾರೆ. ಹಾಗೆ ಹೋಗಿ ಮೃತಪಟ್ಟವರು ಆ ಮನೆಯ ಆದಾಯಕ್ಕೆ ಕಾರಣರಾಗಿದ್ದರೆ ಅವರಿಗೆ 5 ಲಕ್ಷ ರೂಪಾಯಿಗಳ ಪರಿಹಾರ ಮೊತ್ತವನ್ನು ಘೋಷಿಸಿದ್ದಾರೆ. 5 ಲಕ್ಷ ರೂಪಾಯಿಗಳನ್ನು ಬಹಳ ಮಿತವ್ಯಯದಿಂದ ಬಳಸಿದರೆ 2 ವರ್ಷಗಳ ಕಾಲ ನಿಭಾಯಿಸಬಹುದು. ಸ್ವಲ್ಪ ಐಷಾರಾಮಿಯಾಗಿ ಇರಬೇಕು ಎಂದುಕೊಂಡರೆ ಅದು 2 ತಿಂಗಳು ಕೂಡ ಸಾಕಾಗುವುದಿಲ್ಲ. ಒಂದು ಶ್ರೀಮಂತ ಕುಟುಂಬವಾಗಿದ್ದ, ಸುಸ್ಥಿತಿಯಲ್ಲಿದ್ದ ಕುಟುಂಬದ ಹಣೆಬರಹ ತಕ್ಷಣವೇ ಬದಲಾಗುತ್ತದೆ. ಮೃತಪಟ್ಟವರಿಗೆ ಆ ದೇಹವನ್ನು ಬಿಟ್ಟು ಪ್ರಾಣ ಹೊರಡುವವರೆಗೆ ಮಾತ್ರ ಸಮಸ್ಯೆ ಇರುತ್ತದೆ. ಆದರೆ ಅವರ ಕುಟುಂಬಕ್ಕೆ ಜೀವನ ಪರ್ಯಂತ ದೊಡ್ಡ ಸಮಸ್ಯೆಯಾಗಿ ಬದಲಾಗುತ್ತದೆ. ವಿಶೇಷವಾಗಿ ಮಕ್ಕಳು ಇದ್ದರೆ ತುಂಬಾ ಕಷ್ಟಪಡುತ್ತಾರೆ. ಅನೇಕ ಅಪಘಾತಗಳು ರಾತ್ರಿಯಲ್ಲಿಯೇ ನಡೆಯುತ್ತವೆ. ಆ ರಾತ್ರಿ ಪ್ರಯಾಣ ಬೇಕೇ? ಏಕೆಂದರೆ ಅವರು ಒಂದು ದಿನವನ್ನು ಉಳಿಸಬೇಕು ಎಂಬ ಕಾರಣಕ್ಕಾಗಿ ಅನೇಕ ಜನರು ರಾತ್ರಿ ಪ್ರಯಾಣಿಸಿ ಬೆಳಿಗ್ಗೆ ನೇರವಾಗಿ ಕಚೇರಿಗೂ ಹೋಗುತ್ತಾರೆ. ಅದಕ್ಕಾಗಿ ಹೋಗುತ್ತಾರೆ. ಆದರೆ ಇದು ಅಪಘಾತಗಳು ಹೆಚ್ಚಾಗುವ ಸಮಯವಾದ್ದರಿಂದ ಅದನ್ನು ತಪ್ಪಿಸಲು ಪ್ರಯತ್ನಿಸಬಹುದು.
ಈ ಕಿಟಕಿಯನ್ನು ಒಡೆದು ಹೊರಗೆ ಬಂದ ಆ ಘಟನೆಯನ್ನು ಕೇಳಿದಾಗ ಮಹಾಭಾರತದ ಒಂದು ಘಟನೆ ನೆನಪಿಗೆ ಬರುತ್ತದೆ. ಅಶ್ವತ್ಥಾಮನು ಪಾಂಡವರ ವಾರಸುದಾರರನ್ನು ನಾಶ ಮಾಡಿದಾಗ ಅವನಿಗೆ ನೀಡಿದ ದೊಡ್ಡ ಶಿಕ್ಷೆ ಏನೆಂದರೆ ಅವನು ಕೊನೆಯವರೆಗೂ ಇಲ್ಲಿ ದೇಹವಿಲ್ಲದೆ ಅಲೆಯುತ್ತಾನೆ ಎಂದು ಇರುತ್ತದೆ. ಅಂದರೆ ಅವನು ಭೂತವಾಗಿಯೇ ಅಲೆಯುತ್ತಾ ಇರುತ್ತಾನೆ. ಇದು ಕೊನೆಯ ಸಮಯವನ್ನು ಸೂಚಿಸುತ್ತದೆ. ನಾವು ಈಗಾಗಲೇ ಕೊನೆಯ ಸಮಯದಲ್ಲಿ ಇದ್ದೇವೆ, ಕಲಿಯುಗದ ಕೊನೆಯ ಸಮಯ. ಈಗ ನಾವು ಒಂದು ಬಸ್ಸಿನೊಳಗಿಂದ ಹೊರಗೆ ಬರಲು ಸಾಧ್ಯವಾಗುತ್ತದೆ. ನಾವು ಏಕೆ ಹೊರಗೆ ಬರಲು ಬಯಸುತ್ತೇವೆ? ಏಕೆಂದರೆ ಅಲ್ಲಿ ಒಂದು ದುಃಖ ನಡೆಯುತ್ತಿದೆ, ಒಂದು ಸಹಿಸಲಾಗದ ನೋವು ಇದೆ. ಅದರಿಂದ ಅಲ್ಲಿಂದ ತಪ್ಪಿಸಿಕೊಳ್ಳಬೇಕು ಎಂದು ಬಯಸುತ್ತೇವೆ. ಇನ್ನೊಂದು, ಸಂಬಂಧಿಕರು ಇದ್ದಾರೆ, ಅವರನ್ನು ನಾವೇ ನೋಡಿಕೊಳ್ಳಬೇಕು. ಇನ್ನೊಬ್ಬ ವ್ಯಕ್ತಿ ತನ್ನ ಹೆಂಡತಿ, ಮಕ್ಕಳು ಎಲ್ಲರನ್ನೂ ಆ ಕಿಟಕಿಯನ್ನು ಒಡೆದು ಹೊರಗೆ ತಳ್ಳಿ ನಂತರ ತಾನೂ ಹಾರಿದ್ದಾನೆ. ಆಗ ಎಷ್ಟು ಒಂದು ಆತಂಕ, ಒಂದು ಭಯ ಇದ್ದೇ ಇರುತ್ತದೆ. ಹೆಂಡತಿಯನ್ನು ಕಳುಹಿಸಿದ ನಂತರ ನಾವು ಸತ್ತರೆ ಈ ರೀತಿಯ ಭಯ ಇದ್ದೇ ಇರುತ್ತದೆ. ಆ ಅಪಾಯವಿದೆ. ಆದರೆ ಈ ಭಯ, ನೋವು ಎಲ್ಲವನ್ನೂ ಬಿಟ್ಟರೆ ದೇಹ ಸಿಗದೆ ಭೂತವಾಗಿ ಅಲೆಯುವುದು ಭಯಂಕರ ನೋವನ್ನು ನೀಡುತ್ತದೆ ಎಂಬುದೇ ಈ ಮಹಾಭಾರತದ ಘಟನೆ ಸೂಚಿಸುತ್ತದೆ. ಆದರೆ ಈಗ ಒಂದು ಬಸ್ಸಿನಲ್ಲಿ ಹೋಗುವಾಗ ಈ ರೀತಿಯ ಸಮಸ್ಯೆ ಬಂದರೆ ನಾವು ಇದನ್ನು ಮಾಡಬೇಕು ಎಂಬುದು ನಮಗೆ ತಿಳಿದಿರುತ್ತದೆ. ಸರಿಯಾದ ರೀತಿಯಲ್ಲಿ ಏನು ಮಾಡಬೇಕು ಎಂದು ತಿಳಿದಿಲ್ಲದಿದ್ದರೂ ಯಾವುದನ್ನಾದರೂ ಒಡೆದು ಹೊರಗೆ ಬರಬೇಕು ಎಂದು ತಿಳಿದಿರುತ್ತದೆ. ಆದರೆ ಈ ರೀತಿ ದೇಹವೇ ಸಿಗದೆ ಭೂತವಾಗಿ ಅಲೆಯುವಾಗ ಆ ಸ್ಥಿತಿಯಿಂದ ತಪ್ಪಿಸಿಕೊಳ್ಳುವುದು ಹೇಗೆ ಎಂಬುದು ಯಾರಿಗೂ ತಿಳಿದಿರುವುದಿಲ್ಲ. ಅದುವೇ ಒಂದು ದೊಡ್ಡ ಶಿಕ್ಷೆಯಾಗಿದೆ. ಆದರೆ ಆ ಸ್ಥಿತಿ ಎಲ್ಲರಿಗೂ ಕೊನೆಯಲ್ಲಿ ಬಂದೇ ತೀರುತ್ತದೆ, ಏಕೆಂದರೆ ಅದುವೇ ಅತಿದೊಡ್ಡ ಶಿಕ್ಷೆಯಾಗಲಿದೆ. ಅಂದರೆ ಜಗತ್ತು ನಾಶವಾಗುವ ಸಮಯದಲ್ಲಿ ಸುನಾಮಿ ಮತ್ತಿತರವುಗಳಿಂದ ಭೂಮಿಯು ಸಂಪೂರ್ಣವಾಗಿ ಸಮುದ್ರದಿಂದ ಮುಳುಗಿ ಹೋಗುತ್ತದೆ. ಆ ಸಮಯದಲ್ಲಿ ನಮ್ಮ ದೇಹದಿಂದ ಪ್ರಾಣ ಹೊರಗೆ ಬಂದರೂ ದೇಹದಲ್ಲಿ ಇರುವಾಗ ಇರುವ ಅದೇ ಭಯವೇ ಹೊರಗೆ ಬಂದರೂ ಇರುತ್ತದೆ. ಆಗ ಯೋಚಿಸಿ ನೋಡಿ, ಸುತ್ತಲೂ ಸಮುದ್ರದ ನೀರು, ಏನು ಮಾಡುವುದು ಎಂದೇ ತಿಳಿದಿರುವುದಿಲ್ಲ ಅಲ್ಲವೇ? ಎಲ್ಲಿಗೆ ಹೋಗುವುದು ಏನೂ ತಿಳಿದಿರುವುದಿಲ್ಲ. ಅದು ಎಷ್ಟು ದೊಡ್ಡ ಶಿಕ್ಷೆಯಾಗಿರುತ್ತದೆ ಎಂದು ಯೋಚಿಸಿ ನೋಡಿ. ಅದಕ್ಕಾಗಿ ನಾವು ಮುನ್ನೆಚ್ಚರಿಕೆ ತೆಗೆದುಕೊಳ್ಳಬೇಕು. ಆ ಮುನ್ನೆಚ್ಚರಿಕೆ ಏನು? ಈಗ ಕುಟುಂಬ, ನಮ್ಮ ಕುಟುಂಬವು ಬಸ್ಸಿನಲ್ಲಿ ಸಿಕ್ಕಿಹಾಕಿಕೊಂಡಿದೆ, ಅವರನ್ನು ಉಳಿಸಬೇಕು ಎಂದು ಅನಿಸುತ್ತದೆ. ಆದರೆ ನಮ್ಮ ಪ್ರಾಣ ಹೊರಡುವಾಗ ಏನು ಮಾಡಲು ಸಾಧ್ಯ? ಏಕೆಂದರೆ ನಿಮ್ಮನ್ನು ನೀವೇ ಉಳಿಸಿಕೊಳ್ಳಲು ಸಾಧ್ಯವಾಗುವುದಿಲ್ಲ, ಅದುವೇ ಸತ್ಯ. ಆಗ ಇತರರನ್ನು ರಕ್ಷಿಸುವುದರ ಬಗ್ಗೆ, ಅಂದರೆ ಇತರರ ಬಗ್ಗೆ ನೀವು ಯೋಚಿಸುವುದೇ ನಿಮಗೆ ಕೊನೆಯ ಸಮಯದಲ್ಲಿ ದೊಡ್ಡ ಪ್ರತಿಕೂಲವಾಗಿ ಮುಗಿದು ಹೋಗುತ್ತದೆ. ಏಕೆಂದರೆ ಇತರರ ಬಗ್ಗೆ ಯೋಚಿಸುವುದರಿಂದಲೇ ಭೂತವಾಗಿ ಅಲೆಯುವುದು. ಈ ರೀತಿಯ ಒಂದು ಅಪಘಾತದಲ್ಲಿ ನಾವು ಸಿಕ್ಕಿಹಾಕಿಕೊಂಡು ಚಿಕ್ಕ ವಯಸ್ಸಿನಲ್ಲಿ ಸಾಯುತ್ತಿದ್ದೇವೆ ಎಂದರೆ ಆ ಕುಟುಂಬದ ಬಗ್ಗೆ ಇರುವ ನೆನಪು ಅದೇ ಅವರನ್ನು ಭೂತವಾಗಿ ಅಲೆಯುವಂತೆ ಮಾಡುತ್ತದೆ. ಒಂದು ವೇಳೆ ಅವರಿಗೆ ಯಾವುದೇ ಚಿಂತೆಯಿಲ್ಲ ಎಂದು ಇಟ್ಟುಕೊಳ್ಳಿ, ಅವರು ನೆಮ್ಮದಿಯಾಗಿ ಹೋಗಿ ತಕ್ಷಣವೇ ಜನ್ಮ ತೆಗೆದುಕೊಳ್ಳುತ್ತಾರೆ. ಆದ್ದರಿಂದ ಈ ಬಾಂಧವ್ಯವಿಲ್ಲದೆ ಇರಬೇಕು, ಅದು ತುಂಬಾ ತುಂಬಾ ಮುಖ್ಯವಾದದ್ದು.
ಕಾಮ, ಕ್ರೋಧ, ಬಾಂಧವ್ಯ, ದುರಾಸೆ, ಅಹಂಕಾರ ಇದೇ ನಿಮ್ಮನ್ನು ಭೂತವಾಗಿ ಅಲೆಯುವಂತೆ ಮಾಡುತ್ತದೆ. ಮನುಷ್ಯ ಜೀವಂತವಾಗಿರುವಾಗಲೇ ಅದು ಭೂತವಾಗಿಯೇ ಅಲೆಯುವಂತೆ ಮಾಡುತ್ತಿದೆ. ಕಾಮ, ಕ್ರೋಧ, ಬಾಂಧವ್ಯ, ದುರಾಸೆ, ಅಹಂಕಾರ ಎಲ್ಲವೂ. ಅಶ್ವತ್ಥಾಮನು ಭೂತವಾಗಿ ಅಲೆಯಲು ಕಾರಣವೇ ಸ್ನೇಹಿತ ದುರ್ಯೋಧನನ ಮೇಲೆ ಇರುವ ಬಾಂಧವ್ಯ. ಅದರಿಂದ ಅವನು ಕೊಲೆ ಮಾಡುತ್ತಾನೆ. ಅದಕ್ಕಾಗಿ ಅವನು ಭೂತವಾಗಿ ಅಲೆಯುವ ಶಿಕ್ಷೆ ಅನುಭವಿಸುತ್ತಿದ್ದಾನೆ. ಅದಕ್ಕೆ ದೇವರು ಏನು ಹೇಳುತ್ತಾನೆಂದರೆ, ಈಗಲೂ ಇದರಲ್ಲಿ ಅನೇಕ ನಿಯಮ ಉಲ್ಲಂಘನೆಗಳು ನಡೆದಿವೆ ಎಂದು ಹೇಳುತ್ತಾರೆ. ಅಪಘಾತವನ್ನು ತಪ್ಪಿಸಲು ಸಾಧ್ಯವಿಲ್ಲ ಅಲ್ಲವೇ? ಇದು ನಡೆಯಬೇಕೆಂದು ಇದ್ದರೆ ಅದು ನಡೆದೇ ತೀರುತ್ತದೆ. ಅದು ವಿಧಿ ಪ್ರಕಾರ ನಡೆದರೂ ಸರಿ ಅಥವಾ ನಿಯಮ ಉಲ್ಲಂಘನೆಯಿಂದ ನಡೆದರೂ ಸರಿ, ಅದನ್ನು ತಡೆಯಲು ಸಾಧ್ಯವಿಲ್ಲ. ಇದರ ಜೊತೆಗೆ ಹೇಗಿದ್ದರೂ ನಮ್ಮ ಪ್ರಾಣ ಎಂದಾದರೂ ಒಂದು ದಿನ ಹೋಗಲೇಬೇಕು. ಆಗ ಈ ದೇಹದಲ್ಲಿ ಪ್ರಾಣವಿದ್ದರೂ ಸರಿ ಅಥವಾ ಆ ಪ್ರಾಣ ಹೊರಗೆ ಬಂದರೂ ಸರಿ, ಅದಕ್ಕೆ ಮನಸ್ಸು ಇರುತ್ತದೆ. ಮನಸ್ಸು ಪ್ರಾಣದ ಒಂದು ಭಾಗ. ಪ್ರಾಣವು ಹುಬ್ಬುಗಳ ಮಧ್ಯದಲ್ಲಿ ನಕ್ಷತ್ರದಂತೆ ಹೊಳೆಯುವುದರಿಂದಲೇ ಇಲ್ಲಿ ಇಡುವ ಪದ್ಧತಿಯಿದೆ. ಅದನ್ನೇ ಆತ್ಮ ಎಂದು ಹೇಳುತ್ತೇವೆ. ಆ ಪ್ರಾಣವಾದ ಆತ್ಮದಲ್ಲಿಯೇ ಮನಸ್ಸು ಮತ್ತು ಬುದ್ಧಿ ಇರುತ್ತದೆ. ಅದು ಹೊರಗೆ ಬಂದರೂ ಯೋಚಿಸುತ್ತಲೇ ಇರುತ್ತದೆ. ಆದರೆ ಹೊರಗೆ ಬಂದು ಏನು ಯೋಚಿಸುತ್ತದೆ ಅಥವಾ ಕೊನೆಯ ಸಮಯದಲ್ಲಿ ಏನು ಯೋಚಿಸುತ್ತದೆ ಎಂಬುದರ ಮೇಲೆ ಅದರ ಹಣೆಬರಹ ನಿರ್ಧಾರವಾಗುತ್ತದೆ. ಆಗ ಹೆಂಡತಿ, ಗಂಡ, ಮಕ್ಕಳು, ಆಸ್ತಿ ಈ ರೀತಿಯ ವಿಷಯಗಳನ್ನು ಚಿಂತನೆ ಮಾಡುತ್ತಾ ಇದ್ದರೆ ಅವುಗಳ ಹಿಂದೆ ಇಲ್ಲಿಯೇ ಭೂತವಾಗಿ ಅಲೆಯುತ್ತಾ ಇರಬೇಕಾಗುತ್ತದೆ. ಹಾಗಾದರೆ ಇದರ ಬಗ್ಗೆ ಚಿಂತನೆ ಇರಬಾರದು. ಆಗ ಯಾವುದರ ಬಗ್ಗೆ ಚಿಂತನೆ ಇರಬೇಕು? ಏಕೆಂದರೆ ಯಾವುದಾದರೂ ಒಂದನ್ನು ಮನಸ್ಸು ಯೋಚಿಸಲೇಬೇಕಾಗುತ್ತದೆ. ಕೊನೆಯ ಸಮಯದಲ್ಲಿ ಆ ಆತಂಕಮಯ ಸನ್ನಿವೇಶದಲ್ಲಿ ಆತಂಕಮಯ ಚಿಂತನೆಗಳು ಬರುತ್ತವೆ. ಹಾಗೆ ಬರದಂತೆ ಇರಬೇಕೆಂದರೆ ಆತಂಕಪಡದೆ ಇರಬೇಕು. ಹಾಗೆ ಆತಂಕಪಡದೆ ಇರಬೇಕು ಎಂದಾದರೆ ನಿಮ್ಮನ್ನು ನಂಬಿ ಯಾರೂ ಇಲ್ಲದಿದ್ದರೆ ಆತಂಕಪಡದೆ ಇರುತ್ತೀರಿ, ಅದು ಸರಿಯಲ್ಲವೇ? ನಮ್ಮನ್ನು ನಂಬಿ ಅನೇಕ ಜನರಿರುವಾಗ ಮಾತ್ರ ನಾವು ತಪ್ಪಿಸಿಕೊಳ್ಳಬೇಕು ಎಂಬ ಆಲೋಚನೆ ಹೆಚ್ಚಾಗಿರುತ್ತದೆ. ನಮ್ಮನ್ನು ನಂಬಿ ಯಾರೂ ಇಲ್ಲದಿದ್ದರೆ ಅದು ಇರುವುದಿಲ್ಲ ಅಲ್ಲವೇ? ಆದರೆ ನಮ್ಮನ್ನು ನಂಬಿ ಇದ್ದಾರಲ್ಲವೇ? ಆಗ ಏನು ಮಾಡುವುದು? ಈಗ ಮದುವೆಯಾಗದವರು ಈ ರೀತಿಯ ಸನ್ನಿವೇಶದಲ್ಲಿ ಇದ್ದಾಗ ಅವರು ಈ ಮಟ್ಟಿಗೆ ಆತಂಕಗೊಳ್ಳುವುದಿಲ್ಲ. ಅಂದರೆ ನಾವು ತಪ್ಪಿಸಿಕೊಳ್ಳಬೇಕು ಎಂಬುದು ಮಾತ್ರ ಯೋಚಿಸುತ್ತಾರೆಯೇ ಹೊರತು, ಅಯ್ಯೋ ನಾವು ಹೋದರೆ ಇವರನ್ನು ಯಾರು ನೋಡಿಕೊಳ್ಳುತ್ತಾರೆ, ಅವರನ್ನು ಯಾರು ನೋಡಿಕೊಳ್ಳುತ್ತಾರೆ ಎಂದು ಹೀಗೆ ಯೋಚಿಸುವುದಿಲ್ಲ. ಆದರೆ ಮದುವೆಯಾದ ನಂತರ ಈ ಯೋಚನೆ ಯಾವಾಗಲೂ ಮನಸ್ಸಿನಲ್ಲಿ ಓಡುತ್ತಾ ಇರುತ್ತದೆ. ಈ ರೀತಿಯ ಸನ್ನಿವೇಶದಲ್ಲಿ ಹೆಚ್ಚಾಗಿ ಓಡುತ್ತದೆ. ಅದಕ್ಕಾಗಿಯೇ ದೇವರು ಏನು ಹೇಳುತ್ತಾನೆಂದರೆ, ಮದುವೆಯಾದರೂ ಸರಿ ಆಗದಿದ್ದರೂ ಸರಿ, ಈಗ ಸಾಯುವಾಗ ನೀವು ಸಾಯಲೇಬೇಕು. ಅದನ್ನು ತಡೆಯಲು ಸಾಧ್ಯವಿಲ್ಲ. ಅದರ ನಂತರ ಇರುವವರು ಇರಲೇಬೇಕು. ಆದ್ದರಿಂದ ಆ ಸಮಯದಲ್ಲಿ ನಿಮ್ಮಿಂದ ಏನೂ ಮಾಡಲು ಸಾಧ್ಯವಿಲ್ಲ. ಆದರೆ ಅನಗತ್ಯವಾಗಿ ಅವರ ಬಗ್ಗೆ ಚಿಂತಿಸುವುದರಿಂದ ಬಾಧಿತರಾಗುವುದು ಅವರು ಅಲ್ಲ, ನೀವೇ ಭೂತವಾಗಿ ಅಲೆಯುತ್ತಿದ್ದೀರಿ ಅಲ್ಲವೇ? ಆದ್ದರಿಂದ ದೇವರು ಏನು ಹೇಳುತ್ತಾನೆಂದರೆ, ಆಗಬೇಕಾಗಿರುವುದು ಆಗುತ್ತದೆ. ಅದನ್ನು ನೀನು ಏಕೆ ನೆನೆದು ಚಿಂತಿಸುತ್ತಿರುವೆ?
ಆಗಬೇಕಾಗಿರುವುದು ಖಂಡಿತವಾಗಿಯೂ ಒಳ್ಳೆಯದಾಗಿಯೇ ಆಗುತ್ತದೆ. ಈಗ ಅನೇಕ ಜನರು ಮರಣ ಹಾಸಿಗೆಯಲ್ಲಿ ಇರುವಾಗ ನನ್ನ ಮಗುವನ್ನು ನೋಡಿಕೋ ಎಂದು ನಂಬಿಗಸ್ತರಾದವರ ಬಳಿ ಹೇಳುತ್ತಾರೆ. ನಂತರ ಅವರು ಮೃತಪಟ್ಟ ನಂತರ ಇವರು ನೋಡಿಕೊಳ್ಳುತ್ತಾರೆ ಎಂಬುದು ಒಂದು ದೊಡ್ಡ ಪ್ರಶ್ನಾರ್ಥಕ ಚಿಹ್ನೆ. ಅದರಲ್ಲಿ ಅನೇಕ ಸ್ವಾರ್ಥಗಳೆಲ್ಲ ಬರುತ್ತವೆ. ಆದರೆ ದೇವರು ಹೇಳುತ್ತಾನೆ, ನಾನೇ ನೋಡಿಕೊಳ್ಳುತ್ತೇನೆ, ನನ್ನ ಬಳಿ ಜವಾಬ್ದಾರಿಯನ್ನು ಒಪ್ಪಿಸಿಬಿಡು ಅಲ್ಲವೇ? ದೇವರ ಮೇಲೆ ಭಾರವನ್ನು ಹಾಕಿಬಿಡಿ ಎಂದು ಹೇಳುತ್ತಾರೆ. ಮರವನ್ನು ನೆಟ್ಟವನು ನೀರು ಹಾಕುತ್ತಾನೆ ಎಂದು ಹೇಳುತ್ತಾರೆ. ಇವೆಲ್ಲ ಒಂದು ಮೂಢನಂಬಿಕೆಯಂತೆ ನಾವೀಗ ಭಾವಿಸಿಬಿಟ್ಟಿದ್ದೇವೆ. ಆದರೆ ಇದುವೇ ಆ ಕಾಲದಲ್ಲಿ ಮನುಷ್ಯರನ್ನು ನೆಮ್ಮದಿಯಾಗಿ ಇರಿಸಿತು. ಆದರೆ ಈಗ ಎಷ್ಟು ಹಣವಿದ್ದರೂ ನೆಮ್ಮದಿ ಇಲ್ಲದೆ ಇರುವುದಕ್ಕೆ ಕಾರಣ ಎಲ್ಲವನ್ನೂ ನಾನೇ ನೋಡಿಕೊಳ್ಳಬೇಕು ಎಂಬ ಆ ಭಾವನೆ, ಬಾಂಧವ್ಯ, ಬಂಧನ. ನಿಮ್ಮನ್ನು ನೀವೇ ಇತರ ವಿಷಯಗಳೊಂದಿಗೆ ಕಟ್ಟಿಕೊಂಡಿದ್ದೀರಿ. ಅದನ್ನೆಲ್ಲ ಕತ್ತರಿಸಿ ಹಾಕಿ ನನ್ನಲ್ಲಿ ಒಪ್ಪಿಸಿಬಿಟ್ಟು ನಿಮ್ಮ ಮನಸ್ಸನ್ನು ಮುಕ್ತವಾಗಿ ಇಟ್ಟುಕೊಳ್ಳಿ ಎನ್ನುತ್ತಾನೆ. ಆಗ ಆ ಕುಟುಂಬಕ್ಕೆ ಬೇಕಾದ ಕಾರ್ಯವನ್ನು ಮಾಡುತ್ತೀರಿ, ಆದರೆ ಅವರಿಗೆ ನಾನು ಮಾಡಲೇಬೇಕಲ್ಲ ಎಂಬ ಭಾವನೆಯಿಂದ ಮಾಡುವುದಿಲ್ಲ. ಅದು ದೇವರ ಕುಟುಂಬ. ದೇವರು ನೋಡಿಕೊಳ್ಳಲು ಹೇಳುತ್ತಾನೆ, ನಾನು ನೋಡಿಕೊಳ್ಳುತ್ತೇನೆ, ಒಬ್ಬ ಕೆಲಸಗಾರನಂತೆ ಅಲ್ಲವೇ? ಆ ಮನೆಯ ಯಜಮಾನ ಎಂದು ಭಾವಿಸಿದಾಗ ಮಾತ್ರ ಈ ಜವಾಬ್ದಾರಿಯ ಭಾರವನ್ನು ತಲೆಯ ಮೇಲೆ ಹೊತ್ತುಕೊಂಡು ಇರುತ್ತೀರಿ. ನಾನು ಒಬ್ಬ ಕೆಲಸಗಾರ, ದೇವರೇ ಆ ಕುಟುಂಬಕ್ಕೆ ಯಜಮಾನ. ಅವರು ಹೇಗೆಲ್ಲ ನೋಡಿಕೊಳ್ಳಲು ಹೇಳುತ್ತಾರೋ ಅದನ್ನು ನಾನು ನೋಡಿಕೊಳ್ಳುತ್ತೇನೆ ಅಷ್ಟೇ ಎಂದುಕೊಂಡಾಗ ಏನಾಗುತ್ತದೆಂದರೆ ಒಂದು ಬಾಂಧವ್ಯ ಇರುವುದಿಲ್ಲ. ಇನ್ನೊಂದು ದೇವರು ಹೇಳುವುದರಿಂದ ಮಾಡುತ್ತಿದ್ದೀರಿ ಎಂಬ ಕಾರಣದಿಂದ ದೇವರ ಮೇಲೆ ನಿಮ್ಮ ಗಮನ ಇರುತ್ತದೆ. ಕಲಿಯುಗದಲ್ಲಿ ನೀವು ಮತ್ತೆ ಜನಿಸದೇ ಇರಲು ಈ ಎರಡು ವಿಷಯಗಳು ಮುಖ್ಯ. ಏಕೆಂದರೆ ಈ ಜ್ಞಾನವನ್ನು ಮೊದಲು ದೇವರು ಕೊಡುತ್ತಾನೆ. ಯಾವಾಗ ಕೊಡುತ್ತಾನೆ? ಈ 5000 ವರ್ಷಗಳ ಕಾಲಚಕ್ರವನ್ನು ಕಲ್ಪ ಎಂದು ಕರೆಯುತ್ತೇವೆ. ಈ ಕಲ್ಪದ ಕೊನೆಯ 100 ವರ್ಷಗಳು ದೇವರು ಬರುತ್ತಾನೆ. ಕಲಿಯುಗವು ನಾಶವಾಗುವುದಕ್ಕೆ ಇನ್ನೊಂದು 100 ವರ್ಷಗಳ ಮುಂಚೆ ಅವರು ಬಂದಿದ್ದಾರೆ ಮತ್ತು 90 ವರ್ಷ ಮುಗಿದಿದೆ. ಆದ್ದರಿಂದ ವಿನಾಶವು ತುಂಬಾ ಹತ್ತಿರ ಬಂದಿದೆ. ಆಗ ಅದರಿಂದ ನೀವು ತಪ್ಪಿಸಿಕೊಳ್ಳಬೇಕೆಂದರೆ ಯಾವಾಗಲೂ ಎಲ್ಲದರಿಂದಲೂ ವಿಮುಕ್ತರಾಗಿರಿ, ನನ್ನ ಒಬ್ಬನ ಸ್ಮರಣೆಯಲ್ಲಿ ಇರಿ ಎಂದು ದೇವರು ಹೇಳುತ್ತಾನೆ. ಆಗ ದೇವರು ಹೇಗಿದ್ದಾನೆ ಎಂದು ತಿಳಿಯಬೇಕು. ದೇವರು ಹೇಳುತ್ತಾನೆ, ನೀವು ಹೇಗೆ ಹುಬ್ಬುಗಳ ಮಧ್ಯದಲ್ಲಿ ನಕ್ಷತ್ರದಂತೆ ಇದ್ದೀರೋ ಅದೇ ರೀತಿ ನಾನು ಕೆಂಪು ಬಣ್ಣದ ಬೆಳಕಿನ ಲೋಕದಲ್ಲಿ ನಕ್ಷತ್ರದಂತೆ ಇರುತ್ತೇನೆ ಎಂದು ಹೇಳುತ್ತಾನೆ. ಆತ್ಮಗಳಾದ ನಾವು ಅಲ್ಲಿಂದಲೇ ಈ ಭೂಮಿಗೆ ಬಂದೆವು. ಜಗತ್ತು ನಾಶವಾದಾಗ ಮತ್ತೆ ಅಲ್ಲಿಗೆ ಹೋಗಬೇಕು. ಈಗ ಕೆಂಪು ಬಣ್ಣದ ಬೆಳಕಿನ ಲೋಕ, ಅದನ್ನೇ ಪರಂಧಾಮ, ಪರಲೋಕ ಎಂದು ಕರೆಯುತ್ತಾರೆ. ಆ ಕೆಂಪು ಬಣ್ಣದ ಬೆಳಕಿನ ಲೋಕದಲ್ಲಿ ನಕ್ಷತ್ರದಂತೆ ಇರುವ ನನ್ನ ತಂದೆಯನ್ನೇ ಆತ್ಮನಾದ ನಾನು ನೆನಪಿಸುತ್ತೇನೆ. ದೇಹವೆಂಬುದು ಇದೆ ಎಂಬುದನ್ನೇ ಮರೆತು ಬಿಡಿ.
ಏಕೆಂದರೆ ದೇಹ ಎಂದು ನೆನಪಿಸಿದರೆ ಮಾತ್ರ ದೇಹದಿಂದ ಹೊರಗೆ ಬರುವುದು ನಿಮಗೆ ದುಃಖವನ್ನು ನೀಡುತ್ತದೆ. ಅಂದರೆ ಪ್ರಾಣ ಹೋಗುವುದು. ಯಾವಾಗಲೂ ನಿಮ್ಮನ್ನು ಆತ್ಮನಾಗಿಯೇ ನೆನೆಸಿಕೊಂಡರೆ, ದೇಹವಿದೆ ಎಂಬ ಭಾವನೆಯೇ ಇಲ್ಲದಿದ್ದರೆ ಆ ದೇಹವನ್ನು ಬಿಟ್ಟು ಹೋಗುವುದು ನಿಮಗೆ ಒಂದು ದೊಡ್ಡ ವಿಷಯವಾಗಿಯೇ ಇರುವುದಿಲ್ಲ. ಏಕೆಂದರೆ ಈ ಎಲ್ಲಾ ವಿಷಯಗಳು ಕೊನೆಯ ಸಮಯದಲ್ಲಿ ಬಹಳ ಮುಖ್ಯ. ಅಂದರೆ ನಮ್ಮ ದೇಹದಿಂದ ಪ್ರಾಣ ಹೊರಡುವ ಸಮಯದಲ್ಲಿ ಈ ಚಿಂತನೆ ಇದ್ದರೆ, ಏಕೆಂದರೆ ಕಲಿಯುಗವು ನಾಶವಾಗಿ ಇದೇ ಭೂಮಿ ಸತ್ಯುಗ ಸ್ವರ್ಗವಾಗಿ ಆಗಲಿದೆ. ಏಕೆಂದರೆ ಮೊದಲ 2000 ವರ್ಷಗಳು ಸ್ವರ್ಗವಾಗಿಯೇ ಇತ್ತು, ನಂತರ ನರಕವಾಯಿತು. ಅದಕ್ಕೆ ಕಾರಣ ದೇಹ ಪ್ರಜ್ಞೆಯಲ್ಲಿ ಸಿಲುಕಿಕೊಂಡೆವು. ನಾವು ನಮ್ಮನ್ನು ದೇಹ ಎಂದು ಭಾವಿಸಿಕೊಂಡೆವು. ಸ್ವರ್ಗದಲ್ಲಿ ಆತ್ಮದವರು ಆತ್ಮ ಎಂದು ಭಾವಿಸುತ್ತಾರೆ. ಅದಕ್ಕಾಗಿಯೇ ಅವರಲ್ಲಿ ಕಾಮ, ಕ್ರೋಧ, ಬಾಂಧವ್ಯ, ದುರಾಸೆ, ಅಹಂಕಾರ ಎಂದರೇನು ಎಂದೇ ತಿಳಿದಿರುವುದಿಲ್ಲ. ಅದಕ್ಕೆ ಬದಲಾಗಿ ಪ್ರೀತಿ, ಶಾಂತಿ, ಪವಿತ್ರತೆ ಮುಂತಾದ ದೈವಿಕ ಗುಣಗಳು ಮಾತ್ರ ತುಂಬಿರುತ್ತವೆ. ಈಗ ಮತ್ತೆ ಆ ದೈವಿಕ ಗುಣಗಳನ್ನು ತುಂಬಿಕೊಂಡು ನಾನು ದೇಹ ಎಂಬುದನ್ನು ಮರೆತು ಆತ್ಮನೆಂದು ಅರಿತು ಆತ್ಮದ ತಂದೆ ಶಿವ ಪರಮಾತ್ಮನನ್ನು ಸದಾ ನೆನಪಿಸಿ ಎನ್ನುತ್ತಾನೆ. ಅವರು ಕೆಂಪು ಬಣ್ಣದ ಬೆಳಕಿನ ಲೋಕದಲ್ಲಿ ನಕ್ಷತ್ರವಾಗಿದ್ದಾರೆ. ನಾನು ಹುಬ್ಬುಗಳ ಮಧ್ಯದಲ್ಲಿ ನಕ್ಷತ್ರದಂತಿದ್ದೇನೆ. ಏಕೆಂದರೆ ಈಗ ಆತ್ಮದಲ್ಲಿ ಅನೇಕ ಪಾಪಗಳು ಸಿಕ್ಕಿಬಿದ್ದಿವೆ. ಆ ಪಾಪಗಳನ್ನೆಲ್ಲಾ ಪರಿಶುದ್ಧನಾದ ಶಿವ ಪರಮಾತ್ಮನನ್ನು ನೆನೆದು ನೆನೆದು ಸುಡುತ್ತೇನೆ ಎಂಬ ನೆನಪಿನಲ್ಲೇ ಅವರನ್ನು ನೆನಪಿಸುವುದೇ ರಾಜಯೋಗ. ಸ್ವರ್ಗದಲ್ಲಿ ರಾಜನಾಗಲು ಬೇಕಾದ ಯೋಗ. ಇದರ ಮೂಲಕ ಇಲ್ಲಿಯವರೆಗೆ ನೀವು ಮಾಡಿದ ಪಾಪಗಳೆಲ್ಲವೂ ನಾಶವಾಗಿ ಸ್ವರ್ಗದಲ್ಲಿ ಉನ್ನತ ಪದವಿಯನ್ನು ಸಹ ಪಡೆಯುತ್ತೀರಿ. ಯಾವ ಮಟ್ಟಿಗೆ ಆನಂದದಿಂದ ದೇಹದಿಂದ ಪ್ರಾಣ ಹೊರಡುತ್ತದೋ ಆ ಮಟ್ಟಿಗೆ ಆನಂದಮಯವಾದ ಜಗತ್ತಿನ ಪ್ರಾರಂಭದಲ್ಲಿ ಜನಿಸುತ್ತೀರಿ. ಹಾಗಾಗಿ ಆನಂದವಾಗಿ ದೇಹದಿಂದ ಪ್ರಾಣ ಹೊರಡಬೇಕೆಂದರೆ ಕಲಿಯುಗದಲ್ಲಿ ತಿರುಗಿ ನೋಡಿದ ಕಡೆಗಳಲ್ಲೆಲ್ಲ ದುಃಖವೇ. ಅದಕ್ಕಾಗಿಯೇ ದೇವರು ಹೇಳುತ್ತಾನೆ, ಕಲಿಯುಗದ ವಿಷಯಗಳನ್ನು ನೋಡಿದರೂ ನೋಡದೆ, ಕೇಳಿದರೂ ಕೇಳದೇ ಇರಿ. ನೀವು ಹೋಗುತ್ತಿರುವ ಸ್ವರ್ಗದ ಬಗ್ಗೆಯೇ ಚಿಂತನೆಯಲ್ಲಿರಿ. ನಿಮ್ಮನ್ನು ಕರೆದುಕೊಂಡು ಹೋಗುತ್ತಿರುವ ತಂದೆಯ ಸ್ಮರಣೆಯಲ್ಲಿರಿ ಎನ್ನುತ್ತಾನೆ. ಸ್ವರ್ಗವು ಹೇಗಿರುತ್ತದೆ ಮುಂತಾದ ವಿಷಯಗಳನ್ನು ದೇವರು ನೇರವಾಗಿ ಒಬ್ಬ ವೃದ್ಧರ ಮೂಲಕ ಹೇಳುತ್ತಾನೆ. ಆ ವೃದ್ಧರಿಗೆ ಬ್ರಹ್ಮ ಎಂದು ಹೆಸರಿಡುತ್ತಾರೆ. ಅವರ ಬಾಯಿಯ ಮೂಲಕ ಈ ಜ್ಞಾನವನ್ನು ಕೇಳುವವರೇ ಬ್ರಹ್ಮ ಕುಮಾರ್ ಕುಮಾರಿಯರು. ದೇವರು ನೀಡುವ ಜ್ಞಾನವನ್ನು ಮುರಳಿ ಎಂದು ಹೇಳುತ್ತೇವೆ. ಇದು ಎಲ್ಲ ಬ್ರಹ್ಮ ಕುಮಾರಿಯರ ರಾಜಯೋಗ ಧ್ಯಾನ ಕೇಂದ್ರಗಳಲ್ಲಿ ಸಂಪೂರ್ಣವಾಗಿ ಉಚಿತವಾಗಿ ಸಿಗುತ್ತದೆ. ಯೂಟ್ಯೂಬ್ ಮತ್ತು ವೆಬ್ಸೈಟ್ಗಳಲ್ಲಿ ಇವೆ. ಅದರ ಲಿಂಕ್ ಅನ್ನು ಈ ವಿಡಿಯೋದ ವಿವರಣೆಯಲ್ಲಿ ಕೊಡುತ್ತೇವೆ. ಅವಶ್ಯವಾಗಿ ನೋಡಿ ಮತ್ತು ಪ್ರಯೋಜನವನ್ನು ಪಡೆಯಿರಿ. ಕೇವಲ ಎರಡು ವಿಷಯಗಳನ್ನು ಮಾತ್ರ ಮಾಡಬೇಕು. ನಿಮ್ಮನ್ನು ಆತ್ಮನೆಂದು ಅರಿತು ದೇವರನ್ನು ನೆನಪಿಸುತ್ತಲೇ ಇರಬೇಕು. ದೇವರು ನೀಡುವ ಜ್ಞಾನವಾದ ಮುರಳಿಯನ್ನು ಓದಬೇಕು. ಓದಿದ್ದನ್ನು ದಿನವಿಡೀ ಚಿಂತನೆ ಮಾಡುತ್ತಲೇ ಇರಬೇಕು. ಇದರಲ್ಲಿಯೇ ಮನಸ್ಸು ನಿರತವಾಗಿದ್ದರೆ ಸುತ್ತ ನಡೆಯುವ ಯಾವುದೇ ವಿಷಯವೂ ನಿಮ್ಮ ಮನಸ್ಸಿನ ಮೇಲೆ ಯಾವುದೇ ಪರಿಣಾಮವನ್ನು ಬೀರುವುದಿಲ್ಲ. ಸದಾ ಆನಂದದಿಂದ ಮತ್ತು ಶಾಂತಿಯಿಂದ ಇರುತ್ತೀರಿ. ಏಕೆಂದರೆ ನೀವು ಈಗ ಸ್ವರ್ಗಕ್ಕೆ ಹೋಗುತ್ತಿದ್ದೀರಿ.
ಸ್ವರ್ಗಕ್ಕೆ ಹೋಗುವ ದಾರಿಯಲ್ಲಿ ಈ ರೀತಿಯ ಅನೇಕ ದುರಂತ ಘಟನೆಗಳು ಪ್ರತಿಯೊಬ್ಬರ ಜೀವನದಲ್ಲಿ ನಡೆಯುತ್ತಲೇ ಇರುತ್ತವೆ. ಆದರೆ ನಾನು ಸ್ವರ್ಗಕ್ಕೆ ಹೋಗುತ್ತಿದ್ದೇನೆ, ಇಲ್ಲಿರುವ ಯಾರಿಗೂ ನನಗೂ ಸಂಬಂಧವಿಲ್ಲ, ಏಕೆ ಈ ದೇಹಕ್ಕೂ ನನಗೂ ಸಂಬಂಧವಿಲ್ಲ ಎಂಬ ಭಾವನೆಯಲ್ಲಿ ಇದ್ದರೆ ಸುತ್ತ ನಡೆಯುವ ಪರಿಸ್ಥಿತಿಯಾಗಲಿ ಅಥವಾ ನಿಮ್ಮ ದೇಹದಲ್ಲಿ ಬರುವ ರೋಗವಾಗಲಿ ನಿಮ್ಮ ಸಂತೋಷವನ್ನು ಕಸಿದುಕೊಳ್ಳಲು ಸಾಧ್ಯವಿಲ್ಲ. ಓಂ ಶಾಂತಿ. ನೋಡಿದ್ದಕ್ಕಾಗಿ ಧನ್ಯವಾದಗಳು.